ಟಿ ವಿ ಟಿ ವಿಯಲ್ಲೂ ಅಷ್ಟೇ. ಆಮೇಲೆ ನಾವು ರೋಡಲ್ಲಿ ಓಡಾಡ್ತಿದ್ರೆ ಕೆಟ್ಟ ಕೆಟ್ಟ ಚಿತ್ರಗಳು ನಾವು ನೋಡ್ತಾ ಇದ್ದೀವಿ. ಅವೆಲ್ಲ ಏನಾಗ್ತಪ್ಪ ಅಂದ್ರೆ ಮನಸ್ಸಿನ ಮೇಲೆ ಅಚ್ಚೊತ್ಕೊಳ್ತವೆ ಮಕ್ಕಳೇ. ನಿಮಗೇನು ಅನ್ಸುತ್ತೆ, ಪೇರೆಂಟ್ಸ್ ಬೈತಾರೆ ಅಂದ ತಕ್ಷಣ ನಿಮ್ಗೆ ಸಿಟ್ಟು ಬರುತ್ತೆ ಅಲ್ವಾ? ಇಲ್ಲ ಮಕ್ಕಳೇ, ಅದನ್ನ ತಪ್ಪು ತಿಳ್ಕೊಡಿ. ನಾವು ಅನುಭವ ಪಟ್ಟಿರ್ತೀವಿ, ನಮ್ಮಂಥ ವಯಸ್ಸಾಗಿರ್ತಕ್ಕಂಥವ್ರು, ನಿಮಗೆ ತಿಳುವಳಿಕೆ ಇರಲ್ಲ, ನಿಮಗೇನು ಬೇಕು ಸುಖ. ಕಷ್ಟಪಡ್ತೀರಾ ಯಾರಾದರೂ ನೀವೀಗ? ರಾಜನಿಗೆ ಶಿಕ್ಷೆ ಕೊಟ್ಟರೆ ನೀವು ಸುಧಾರಿಸ್ಕೊಳ್ತೀರಾ? ಆಗಲ್ಲ ತಾನೆ? ಆಗುತ್ತಾ ನಿಮ್ಮ ಕೈಯಿಂದ? ಆಗಲ್ಲ. ಹಾಗಾಗಿ ಯಾರೇ ಗುರುಗಳಾಗಿರ್ಲಿ, ಮತ್ತೆ ದೊಡ್ಡವರಾಗಿರ್ಲಿ, ಹಿರಿಯರಾಗಿರ್ಲಿ, ಅಜ್ಜ ಅಜ್ಜಿ ಆಗಿರ್ಲಿ, ಅಪ್ಪ ಅಮ್ಮ ಆಗಿರ್ಲಿ, ಹೇಳ್ತಕ್ಕಂಥ ಮಾತನ್ನ ನಾವು ಕೇಳಬೇಕು. ಅವಾಗಲೇ ನಾವು ಸನ್ಮಾರ್ಗ ನಡೀತಕ್ಕಂಥದ್ದು. ಅರ್ಥ ಆಯ್ತಾ? ದಂಡನೆ ಯಾಕೆ ಮಾಡ್ತಾರೆ? ತಪ್ಪು ಮಾಡಿದಾಗ ಅಷ್ಟೇ ತಂದೆ ತಾಯಿಗಳು ಶಿಕ್ಷೆ ಕೊಡೋದು. ಎಲ್ಲ ಟೈಮಲ್ಲಿ ಕೊಡ್ತಾರಾ? ಇಲ್ಲ. ಈಗ ಯಾರ್ದೋ ಪೆನ್ಸಿಲ್ ಇವತ್ತು ನೋಡಿಲ್ಲ ಅಂತ ಕದ್ಕೊಂಡ್ ಬರ್ತೀರಾ? ಪ್ರಪಂಚದಲ್ಲಿ ಬೇಕು ಕಣ್ಣು ಮುಚ್ಕೊಂಡು ಹಾಲು ಕುಡಿತೆ, ಯಾ- ಪ್ರಪಂಚ ನೋಡಿದಂಗೆ ಭಗವಂತ ನೋಡ್ತಾನೆ ತಾನೇ. ಅಲ್ಲಿ ಶಿಕ್ಷೆ ಕೊಟ್ಟೆ ಆಗುತ್ತಾ ಅಂದ್ರೆ ಬೆಕ್ಕಿನ ಸ್ವಭಾವ ಅದು. ಕಳ್ತನ ಅಂತಕ್ಕಂಥದ್ದು ಅಷ್ಟೇ ತುಂಬಾ ಕೆಟ್ಟದಾಗಿರ್ತಕ್ಕಂಥದ್ದು. ಆ ಒಂದ್ ದಿವಸ ಒಂದು ಚಾಕ್ಲೇಟ್ ಕದ್ರಿ, ಎರಡು ದಿವಸ ಪೆನ್ಸಿಲ್ ಕದಿಬೇಕು ಅನ್ನಿಸ್ತು, ಮೂರನೇ ದಿವಸ ಮತ್ತೊಂದು ಕದಿಬೇಕು ಅನ್ನಿಸ್ತು ಅಲ್ವಾ? ಹಾಗಾಗಿ ಆ ಒಂದು ಮನೋಭಾವನೆ ಏನಾಗುತ್ತೆ, ನಾವು ಮುಂದೆ ದೊಡ್ಡ ಕಳ್ಳರಾಗ್ತೀವಿ. ನೀವು ಒಂದು ದಿವಸ ನಿಮ್ಮ ಅಪ್ಪನ ಜೋಬಲ್ಲಿ ಒಂದು ರೂಪಾಯಿ ತಗೊಂಡಿದ್ದು ಅಥವಾ ಅಲ್ಲಿ ಬಿದ್ದಿರತಕ್ಕಂಥ ಒಂದು ಅಮ್ಮನ ದುಡ್ಡು ತಗೊಂಡಿದ್ದನ್ನ ನೋಡಿ ತಾಯಿ ಶಿಕ್ಷೆ ಕೊಟ್ಟಾಗ ಏನಾಗುತ್ತೆ ಹೇಳಿ ನೋಡೋಣ.
ನೋವು.
ಹಾ?
ನೋವು.
ಶಿಕ್ಷೆ ಕೊಟ್ಟಾಗ ನಿಮಗೆ ನೋವಾಗುತ್ತೆ. ಯಾರು ಪರಿವರ್ತನೆ ಅಂತ ಹೇಳಿದ್ರೆ ಅಮ್ಮ ಮಾತ್ರ ಹೇಳಿದ್ದು ಅಲ್ವಾ? ನೀವು ಹೇಳಿಲ್ಲ, ತಪ್ಪು ಅದು. ತಾಯಿ ಶಿಕ್ಷೆ ಕೊಟ್ಟಾಗ, ತಂದೆ ಶಿಕ್ಷೆ ಕೊಟ್ಟಾಗ, ಗುರುಗಳ ಶಿಕ್ಷೆ ಕೊಟ್ಟಾಗ ನೀವು ಯೋಚನೆ ಮಾಡ್ಬೇಕು. ಆ ಕ್ಷಣ ನೋವಾಗುತ್ತಾ, ಹೊಟ್ಟೆಲ್ಲ ನೋವು. ಆಗ ನೀವು ಯೋಚನೆ ಮಾಡ್ಬೇಕು, ಯಾಕೆ ನಾನು ಆ, ಅಂತಂದು ಯೋಚನೆ ಮಾಡ್ಬೇಕು. ಆವಾಗ ಯೋಚನೆ ಮಾಡಿದಾಗ ಅಲ್ವಾ, ತಪ್ಪು ಮಾಡಿದ್ದಲ್ವಾ ನಾನು, ಇವಾಗ ಸಣ್ಣ ಕಳ್ಳ ನಾನು ದೊಡ್ಡ ಕಳ್ಳನ ಆಗ್ತಾ ಇದ್ದೀನಿ. ನಾನು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ನಾನು ಇನ್ನೂ ಏನೋ ಕ್ಲಾಸ್ ಅಂದರೆ ಒಂದನೇ ಕ್ಲಾಸ್ ಮಗುನೂ ಅಲ್ಲ ಅಂದ್ಕೊಂಡಿರ್ತೀನಿ.